Hi hello friends, ನಮಸ್ತೆ, welcome to my channel. ನಾನು ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you. ಇವತ್ತು ನಾನು ನಿಮಗೆಲ್ಲ ಮಟನ್ ಗ್ರೇವಿ ಆರ್ ಮಟನ್ ಚಾಪ್ಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಜಾರಿಗೆ ಈರುಳ್ಳಿ ಮತ್ತು ಅರಿಶಿನ ಹಾಕಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ಮತ್ತು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆದಷ್ಟು ಮಟನ್ ಮಾಡಬೇಕಾದ್ರೆ ಎಣ್ಣೆನ ಸ್ವಲ್ಪ ಕಮ್ಮಿ ಉಪಯೋಗಿಸ್ಕೊಳ್ಳಿ. ಮತ್ತು ಇದಕ್ಕೆ ರುಬ್ಬಿರೋ ಅಂಥ ಮಿಶ್ರಣ ಹಾಕ್ಕೊಳ್ಳೋಣ. ಎಣ್ಣೆ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಕಾದ್ಮೇಲೆ ಮತ್ತೆ ಅದನ್ನು ಚೆನ್ನಾಗಿ ಹಸಿ ವಾಸನೆ, ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಹಸಿ ಹಸಿ ವಾಸನೆ ಬರುತ್ತೆ, ಚೆನ್ನಾಗಿರಲ್ಲ ಆಮೇಲೆ. ಸೊ ಇದು ಈ ಇಷ್ಟು ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತು ಈಗ ನಾವಿಲ್ಲಿ ಮೇಕೆ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕುರಿ ಮಟನ್ ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ನಾನಿಲ್ಲಿ ಮಟನ್ಗೆ ಒಂದು ಹಿಡಿಯಷ್ಟು ಕಲ್ಲುಪ್ಪನ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ರುಚಿಗೆ ತಕ್ಕಂತೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ಮತ್ತು ಇನ್ನೂ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಅದು ಪೇಸ್ಟು ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದು ಹೇಗೆ ನೀರು ಬಿಡ್ತಿದೆ ನೋಡಿ, ಇದು ಹೀಗೆ ಮಟನ್ನು ಚೆನ್ನಾಗಿ ನೀರು ಬಿಟ್ಟು ಮತ್ತು ಅದೇ ನೀರಲ್ಲಿ ಮಟನ್ನು ಚೆನ್ನಾಗಿ ಬೆಂದರೆ ಮಟನು ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಈಗ ರುಬ್ಬೋದಕ್ಕೆ ಜಾರಿಗೆ ತೆಂಗಿನಕಾಯಿ ಸ್ವಲ್ಪ, ಚಕ್ಕೆ, ಲವಂಗ, ಮೆಣಸು ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಸೋಂಪು, ಏಲಕ್ಕಿ ಮತ್ತು ಇದು ಜಾಯಿಕಾಯಿ. ಜಾಯಿಕಾಯಿ ಹಾಕೋದ್ರಿಂದ ಜೀರ್ಣ ಚೆನ್ನಾಗಿ ಆಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಅದಕ್ಕೆ ಮತ್ತು ಇನ್ನೊಂದು ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ, ಸ್ವಲ್ಪ ಪಾಲಕ್ ಸೊಪ್ಪನ್ನ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ ಈಗ. ಮತ್ತು ಆ ಕಾಯಿ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡೆ. ಸೊ ಅದನ್ನು ಹೇಳಲಿಲ್ಲ ನಾನು. ಸೊ ಆವಾಗಲೇ ಆ್ಯಡ್ ಮಾಡಿಕೊಂಡು ಅದೊಂದು ಜಾರಲ್ಲಿ ಪೇಸ್ಟು ಮತ್ತು ಇದಿಷ್ಟು ಒಂದು ಜಾರಲ್ಲಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ಸೊ ಈಗ ನೋಡಿ, ಅದು ಚೆನ್ನಾಗಿ ನೀರೆಲ್ಲ ಬಿಟ್ಟು ಮಟನ್ನು ಸ್ವಲ್ಪ ಅದಕ್ಕೆ ಬೆಂದಿದೆ. ಸೊ ಈ ಹದಕ್ಕೆ ಬೇಯೋವರೆಗೂ ವೆಯ್ಟ್ ಮಾಡಬೇಕು. ಅದೇ ನೀರಲ್ಲಿ ಮಟನ್ನು ಚೆನ್ನಾಗಿ ಬೇಯಬೇಕು. ಮತ್ತು ನಾನು ರುಬ್ಬೋದಕ್ಕೆ ಗಸಗಸೆ ಹಾಕ್ಕೊಂಡಿದ್ದೆ. ಗಸಗಸೆ ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಅದೇ ಜಾಗದಲ್ಲಿ ಸ್ವಲ್ಪ ಕಡಲೆ ಪಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಮಟನ್ ಎಲ್ಲ ಅದೇ ನೀರಿನಲ್ಲಿ ಬೆಂದು ಈ ಹದಕ್ಕೆ ಬಂದಿದೆ. ಈಗ ರುಬ್ಬಿಟ್ಕೊಂಡಿರೋ ಅಂತಹ ಕಾಯಿ, ಚಕ್ಕೆ, ಲವಂಗ ಅದೆಲ್ಲ ಹಾಕಿ ರುಬ್ಬಿಟ್ಟಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ ಈಗ. ಇದು ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡ್ರೆ ಸಾಕಾಗತ್ತೆ.
ಸೊ ಮಸಾಲೆ ಪ್ರತಿಯೊಂದು ಒಂದೊಂದು ಎರಡೆರಡು ನಿಮಿಷ ಅದರಲ್ಲಿ ಬಾಡಿಸ್ಕೊಂಡ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಮತ್ತು ರುಬ್ಬಿಟ್ಕೊಂಡಿರೋಂತಹ ಆ ಗ್ರೀನ್ ಮಸಾಲೆ ಏನಿತ್ತು ಅದನ್ನು ಸಹ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಲಿ. ಹಾಗೇನೇ ಈಗ ಮಾ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಇದು ಸ್ಪೆಷಲ್ ಗರಂ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ನಿಮ್ಮ ಮನೇಲಿ ಯಾವುದಿದೆ ಅದು ಯೂಸ್ ಮಾಡ್ಕೋಬೋದು. ಮತ್ತು ಇದು ಸ್ವಲ್ಪ ನಾನು ಜಾರ್ ತೊಳೆದಿದ್ದ ನೀರಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ ಅದರೊಳಗಡೆಗೆ. ಮತ್ತು ಇವಾಗ ನಿಮಗೆ ಸಾ ಗ್ರೇವಿದು ತಿಕ್ನೆಸ್ಸು ನಿಮ್ಗೆ ಎಷ್ಟು ಬೇಕು ಅಂತ ಇರುತ್ತೆ ಅಷ್ಟನ್ನ ಅಡ್ಜಸ್ಟ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮತ್ತು ಮಟನ್ನು ಯಾವ ಹದದಲ್ಲಿರುತ್ತೋ, ಸೊ ಎರಡು ಕೂಗಿಸ್ಕೊಳ್ತಿರೋ ಇಲ್ಲ ಮೂರು ಕೂಗಿಸ್ಕೊಳ್ತಿರೋ ನೋಡಿ. ನಾನಿಲ್ಲಿ ಎರಡು ಕೂಗು ಕೂಗಿಸ್ಕೊಂಡು ಕುಕ್ಕರ್ನ ಇಳಿಸಿ ಓಪನ್ ಮಾಡಿದ್ದೀನಿ. ಮತ್ತು ಇದಕ್ಕೆ jeera rice sorry ghee rice ಜೊತೆ ನಾವು ಇದನ್ನು ಸರ್ವ್ ಮಾಡಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಪ್ಲೀಸ್ ಒಂದ್ಸಲಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ವೆಜ್ ಜೊತೆಗೂ ತೋ ಸಹ.